ಆತ್ಮೀಯ ಸಹೃದಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ Jnanavanimadhu YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು Learning Assessment ಸಂಬಂಧಿಸಿದಂತೆ TET ಮತ್ತು GPSTR ಇಂದಿನ ಪರೀಕ್ಷೆಗಳಲ್ಲಿ ಕೇಳುವಂತಹ ಪ್ರಶ್ನೆಗಳ ಕುರಿತು ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ದಿನಾಂಕ 27ನೇ ತಾರೀಕು ನಮ್ಮ ಚಾನಲ್ನಲ್ಲಿ ಗುಡ್ ನ್ಯೂಸ್, ಶಿಕ್ಷಕ ನೇಮಕಾತಿಗೆ ಗುಡ್ ನ್ಯೂಸ್ ಎಂಬ ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೆ. ಆ ವಿಚಾರ ಎಷ್ಟು ಸತ್ಯವಾಗಿತ್ತು, ಎಷ್ಟು ಅಥೆಂಟಿಕ್ ಇತ್ತು ಎಂಬುದಕ್ಕೆ ದಿನಾಂಕ 30ನೇ ತಾರೀಕು ಸದನದಲ್ಲಿ ನಡೆದಂತಹ ಚರ್ಚೆಯೇ ಕಾರಣ. 27ರಲ್ಲಿ ಹೇಳಿದಂತಹ ವಿಚಾರಗಳು ಸದನದಲ್ಲಿ ಪ್ರಸ್ತಾಪ ಆಗಿದೆ. ನಾವು ಹೇಳಿದಂತಹ ಮಾಹಿತಿಯೇ ಮಾನ್ಯ ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ. ಅಂದರೆ ಮೊದಲ ಹಂತದಲ್ಲಿ 5227 ಏನು ಹುದ್ದೆಗಳಿದೆ ಅದನ್ನು ನಾವು ಖಂಡಿತ ಭರ್ತಿ ಮಾಡ್ತೀವಿ. ಅಂದರೆ ಈ ಬಾರಿ ಶಾಲೆಗೆ ಮಕ್ಕಳ ಜೊತೆಗೆ ಹೊಸ ಶಿಕ್ಷಕರನ್ನು ಕೂಡ, ನೇಮಕಾತಿಯಾದಂಥ ಶಿಕ್ಷಕರನ್ನು ಕೂಡ ಕಳಿಸ್ಕೊಡ್ತೀವಿ ಎಂಬ ಮಾತನ್ನು ಹೇಳಿದ್ದಾರೆ. ನೆಕ್ಸ್ಟ್, ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳೋದಿರ್ಬೋದು ಮತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ನಮ್ಮ ಚಾನಲ್ನಲ್ಲಿ ಮಾತಾಡಿದ್ದು. ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಅನೇಕ ಹುದ್ದೆಗಳು ಖಾಲಿದೆ, ಅದನ್ನು ಕೂಡ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಮಾಡ್ತೀವಿ ಎಂಬ ಮಾತನ್ನು ಮಾನ್ಯ ಶಿಕ್ಷಣ ಸಚಿವರು ಸದನದಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್, ನಮ್ಮ ಚಾನಲ್ನಲ್ಲಿ ಹೇಳುವಂತಹ ವಿಚಾರಗಳು ಎಷ್ಟು ಸತ್ಯವಾಗಿತ್ತು ಎಂಬುದನ್ನು ನಾವು 3 ದಿನಗಳ ಮುಂಚಿತವಾಗಿ ನಿಮಗೆ ಹೇಳಿದ್ದು. ಹಾಗಾಗಿ ನಮ್ಮ ಚಾನಲಲ್ಲಿ ಬರ್ತಕ್ಕಂತಹ ವಿಚಾರಗಳು ಅಧಿಕೃತವಾಗಿರ್ತವೆ ಎಂಬ ವಿಚಾರವನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೆಕ್ಸ್ಟ್, Learning Assessment ಬಗ್ಗೆ ನಾವೀಗ ಮುಂದಿನ ಪ್ರಶ್ನೆಗೆ ತೆರಳೋಣ. ಮೊದಲನೆಯ ಪ್ರಶ್ನೆ, CCಯ ಪೂರ್ಣ ರೂಪ ಯಾವುದು? Continuous and Comprehensive Evaluation, Common and Comprehensive Exam, Central Continuous Evaluation, none. ಯಾವುದಿದೆ ಸರಿಯಾದ ಉತ್ತರ ಹೇಳಿ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಕಮೆಂಟ್ ಮಾಡಿ. CCA ಸಂಬಂಧಪಟ್ಟಂತೆ, ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಅನೇಕ ಪರೀಕ್ಷೆಗಳಲ್ಲಿ ಇದೊಂದು ಪ್ರಶ್ನೆ ಬರ್ತಾ ಇದೆ. TET, CTET ಮತ್ತು PST ಹುದ್ದೆಗಳಿಗೂ ನೆಕ್ಸ್ಟ್ ಬರುತ್ತೆ, HST ಹುದ್ದೆಗಳಿಗೂ ಬರುತ್ತೆ. ಹಿಂದೆ ಕೇಳುವಂತಹ GPSTR ಹುದ್ದೆಗಳಲ್ಲಿ 2-3 ಪ್ರಶ್ನೆಗಳು ಈ ಒಂದು ಟಾಪಿಕ್ಕಿಂದ ಬರ್ತಾ ಇದೆ. ಯಾವುದೇ ಶಿಕ್ಷಕ ಸಂಬಂಧಿಸಿದಂತಹ ಹುದ್ದೆಗಳಿಗೆ ನೀವು ಪರೀಕ್ಷೆಯನ್ನು ಬರೆದ್ರೆ ಕನಿಷ್ಠ 2 ಪ್ರಶ್ನೆಗಳು ಈ ಟಾಪಿಕಲ್ಲಿ ಇದ್ದೇ ಇರುತ್ತೆ. ಮತ್ತು ನಾನು ನಿಮ್ಗೆ ಇದಕ್ಕೊಂದು ಅಧಿಕೃತವಾದಂತಹ ಸಂಪನ್ಮೂಲವನ್ನು ಕೂಡ ಹೇಳ್ತಾ ಇದ್ದೀನಿ, ಏನು ಓದ್ಕೋಬೇಕು ಅಂತ. ನಿಮ್ಮೆಲ್ಲರಿಗೂ D.Ed ಮತ್ತು B.Ed ಕಲಿಕೆಗಾಗಿ ಮೌಲ್ಯಮಾಪನ ಸಂಬಂಧಪಟ್ಟಂತೆ ಒಂದು ಸೆಮ್ಮಲ್ಲಾದರೂ ಒಂದು ಟಾಪಿಕ್ ಇದ್ದೇ ಇರುತ್ತೆ.
ಇದರ ಒಂದು ಸೆಮ್ಮಲ್ಲಾದರೂ ಇದೊಂದು ಪಾಠ ಇದ್ದೇ ಇರುತ್ತೆ. ಸಬ್ಜೆಕ್ಟು ಕೆಲವ್ರಿಗೆ ಸಬ್ಜೆಕ್ಟೇ ಇದೆ, ಹಾಗಾಗಿ ಇದನ್ನು ಅಲ್ಲೂ ಓದ್ಕೋಬೋದು. ಅದರ ಜೊತೆಗೆ ನಮ್ಮ DSERT ವೆಬ್ಸೈಟ್ನಲ್ಲಿ ಸಾಧನಾ ಪುಷ್ಟಿ ಎಂಬ ಒಂದು ಪುಸ್ತಕ ಇದೆ. ಈ ಸಾಧನಾ ಪುಷ್ಟಿಯಲ್ಲಿ ನಿರಂತರ ಮೌಲ್ಯಮಾಪನ ಮತ್ತು ವ್ಯಾಪಕ ಮೌಲ್ಯಮಾಪನ ಕುರಿತು ತಿಳಿಸಲಾಗಿದೆ ಈ ಪುಸ್ತಕದಲ್ಲಿ. ಹಾಗಾಗಿ ನಿಮಗೆಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಅಲ್ಲೇ ನೀವು ಹುಡುಕೋಬೋದು. ಅಧಿಕೃತವಂಥ ಮಾಹಿತಿಯನ್ನು ಓದ್ಕೊಂಡು ನೀವು ಪರೀಕ್ಷೆಗಳಿಗೆ ತಯಾರಿ ನಡೆಸ್ಬೋದು. ಈಗ ಮೊದಲನೇದಕ್ಕೆ ಆಪ್ಷನ್ ಎ ಉತ್ತರ ಆಯಿತು. ಈಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ಫಾರ್ಮೇಟಿವ್ ಅಸೆಸ್ಮೆಂಟ್ನ ಮುಖ್ಯ ಉದ್ದೇಶ ಯಾವುದು? ಹಂಗಂದ್ರೆ ಏನು? ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂದರೆ ರೂಪಣಾತ್ಮಕ ಪರೀಕ್ಷೆ. ಅದನ್ನು ಯಾವಾಗ ಮಾಡ್ತೀವಿ? ರೂಪಣಾತ್ಮಕ ಪರೀಕ್ಷೆ ಅಂದರೆ ನಮ್ಮ FA1, FA1, FA2, FA3, FA4 ಮಾಡ್ತೀವಲ್ವಾ? Formative ಅಸೆಸ್ಮೆಂಟ್ನ ಶಾರ್ಟಾಗಿ FA ಅಂತ ಕರಿತೀವಿ. ಅದನ್ನ ಯಾವಾಗ ಮಾಡ್ತೀವಿ? ಅಂತಿಮ ಅಂಕಕ್ಕೋಸ್ಕರ ಮಾಡ್ತೀವ, ಕಲಿಕೆಯ ಸುಧಾರಣೆಗೋಸ್ಕರ ಮಾಡ್ತೀವ, ಪ್ರವೇಶ ಪರೀಕ್ಷೆಗಾಗಿ ಮಾಡ್ತೀವ, ಇಲ್ಲ ಮಕ್ಕಳನ್ನು ಆಯ್ಕೆ ಮಾಡೋದಕ್ಕೆ? ಎರಡೂ ಕೂಡ ಹೆಚ್ಚು ಕಡಿಮೆ ಸಿ ಮತ್ತು ಡಿ ಎರಡು ಒಂದೇ ಆಪ್ಷನ್ ಆಗಿದೆ, ಸ್ವಲ್ಪ ಪದಗಳು ಬದಲಾವಣೆಯಾಗಿದೆ. ಹಾಗಾಗಿ ಇವೆರಡರಲ್ಲಿ ಯಾವುದು, ಎ ಮತ್ತು ಬಿ ಇಲ್ಲಿ ಯಾವುದು ಅಂದರೆ ಕಲಿಕೆಯ ಸುಧಾರಣೆಗಾಗಿ. ಸರಿಯಾದ ಉತ್ತರ ಆಪ್ಷನ್ ಬಿ, ಕಲಿಕೆಯ ಸುಧಾರಣೆಗಾಗಿ. Next, summative assessment. ಈಗ ರೂಪಣಾತ್ಮಕ ಪರೀಕ್ಷೆ ಮುಗೀತು. SA1 ಯಾವಾಗ ಮಾಡ್ತೀವಿ? FA1, FA2, FA3, FA4 ಅದರ ಮಧ್ಯದಲ್ಲಿ ಯಾವುದನ್ನು ಮಾಡ್ತೀವಿ ಅಂದರೆ SA1ಅನ್ನು ಮಾಡ್ತೀವಿ. ಲಾಸ್ಟಲ್ಲಿ ವಾರ್ಷಿಕ ಹಂತದಲ್ಲಿ SA2 ಅನ್ನು ಮಾಡ್ತೀವಿ. ಈ ಪರೀಕ್ಷೆಗಳು ಯಾವಾಗ ಮಾಡ್ತೀವಿ? ಕಲಿಕೆಯ ಮಧ್ಯೆ, ಕಲಿಕೆಯ ಆರಂಭದಲ್ಲಿ, ಪ್ರತಿದಿನ. SA1ಅನ್ನು ಯಾವಾಗ ಮಾಡ್ತೀವಿ ಅಂದರೆ ಕಲಿಕೆ ಮುಗಿದ ನಂತರ. ವಿದ್ಯಾರ್ಥಿ ಕಲಿಕೆಯ ಮುಗಿದಿದೆ ಎಂಬುದನ್ನು ತಿಳ್ಕೊಳ್ಳೋದಕ್ಕೋಸ್ಕರ, ಯಾವ ಕಲಿಕೆಯ ಮಟ್ಟ ಯಾವ ಹಂತದಲ್ಲಿದೆ, ಕಂಪ್ಲೀಟ್ ಯಾವ ರೀತಿ ಕಲ್ತಿದ್ದಾನೆ ಎಂಬುದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಾವೇನು ಮಾಡ್ತೀವಿ? ಈ ಒಂದು SA ಅನ್ನು ಮಾಡ್ತೀವಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಅಸೆಸ್ಮೆಂಟ್ ಲರ್ನಿಂಗ್ ಅಂದರೆ ಏನು? ಅಸೆಸ್ಮೆಂಟ್ ಫಾರ್ ಲರ್ನಿಂಗ್, ಇದಕ್ಕೆ ನಾನೇ ಉತ್ತರವನ್ನು ಕೊಟ್ಟಿದ್ದೀನಿ, ಆಪ್ಷನ್ ಬಿ ಅಂತ. ನೀವು ನೆಕ್ಸ್ಟ್ ಪ್ರಶ್ನೆಗೆ ನೀವು ಉತ್ತರ ಕಮೆಂಟ್ ಮಾಡಿ. ಓಕೆ, ಅಸೆಸ್ಮೆಂಟ್ ಆಫ್ ಲರ್ನಿಂಗ್ ಅಂದರೆ ನಿರಂತರ ಮೌಲ್ಯಮಾಪನ, ಅಂತಿಮ ಮೌಲ್ಯಮಾಪನ, ಪೂರ್ವ ಮೌಲ್ಯಮಾಪನ, ಸ್ವ ಮೌಲ್ಯಮಾಪನ. ಇಲ್ಲಿ ಅಸೆಸ್ಮೆಂಟ್ ಆಫ್ ಲರ್ನಿಂಗ್. ಇದಕ್ಕೆ ಉತ್ತರವನ್ನು ನೀವೇ ಹೇಳಿ. ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್, ಡೈಗ್ನೋಸ್ಟಿಕ್ ಅಸೆಸ್ಮೆಂಟ್ ಯಾವಾಗ ಮಾಡಲಾಗುತ್ತದೆ? ಅಂದರೆ ಸಾಧನ ಪರೀಕ್ಷೆಗಳನ್ನು ನಾವು ಯಾವಾಗ ಮಾಡ್ತೀವಿ, ನೈದಾನಿಕ ಪರೀಕ್ಷೆಗಳನ್ನು ಯಾವಾಗ ಮಾಡ್ತೀವಿ ಎಂಬ ಪ್ರಶ್ನೆಗಳನ್ನು ಕೇಳಲಾಗಿದೆ. ನೈದಾನಿಕ ಪರೀಕ್ಷೆಯನ್ನು ಯಾವಾಗ ಮಾಡ್ತೀವಿ? ಕಲಿಕೆಯ ಮೊದಲು, ಕಲಿಕೆಯ ನಂತರ, ಮಧ್ಯದಲ್ಲಿ, ವಾರ್ಷಿಕವಾಗಿ. ಇದು ತುಂಬ ಸರಳವಾದಂತಹ ಪ್ರಶ್ನೆ. ಮಕ್ಕಳನ್ನು ನಾವು ಶಾಲೆಗೆ ಬರಮಾಡಿಕೊಂಡ ನಂತರ ಮೊದಲ ವಾರದಲ್ಲಿ, ಮೊದಲ 3 ದಿನಗಳಲ್ಲಿ ಅಥವಾ ಮೊದಲ ವಾರದಲ್ಲಿ ಮಾಡ್ತಕ್ಕಂತಹ ಒಂದು ಪರೀಕ್ಷೆ ಯಾವುದು ಅಂದರೆ ನೈದಾನಿಕ ಪರೀಕ್ಷೆ. ಇದನ್ನು ಕಲಿಕೆಯ ಮೊದಲು ಮಾಡ್ತೀವಿ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್, ಲರ್ನಿಂಗ್ ಔಟ್ಕಮ್ ಅಂದರೆ, ಲರ್ನಿಂಗ್ ಔಟ್ಕಮ್ ಎಂದರೆ ಪಠ್ಯಕ್ರಮ, ಕಲಿಕೆಯ ಫಲಿತಾಂಶ, ಪರೀಕ್ಷೆ, ಅಂಕಪಟ್ಟಿ. ಇದಕ್ಕೆ ಉತ್ತರ ನಾನೇ ನೀಡಿದ್ದೀನಿ ನಿಮಗೆ, ಕಲಿಕೆಯ ಫಲಿತಾಂಶ. ಲರ್ನಿಂಗ್ ಔಟ್ಕಮ್ ಅಂದರೆ ಕಲಿಕೆಯ ಫಲಿತಾಂಶ. ಅಂದರೆ ಸರಳವಾದ ಪ್ರಶ್ನೆ, ಹಾಗಾಗಿ ಉತ್ತರವನ್ನು ನಾವೇನು ಕೇಳೋದು ಬೇಕಾಗಿಲ್ಲ. ಅಂದರೆ ಔಟ್ಕಮ್ ಅಂದ್ರೆ ಏನು? ಬರ್ತಕ್ಕಂತಹ ಫಲಿತಾಂಶ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್, ಪೋರ್ಟ್‌ಫೋಲಿಯೋ ಎಂದರೆ ಏನು? ಅಂಕಪಟ್ಟಿ, ವಿದ್ಯಾರ್ಥಿ ಕೆಲಸಗಳ ಸಂಗ್ರಹ, ಹಾಜರಾತಿ, ಪ್ರಶ್ನೆ ಪತ್ರಿಕೆ ಅಥವಾ ಪ್ರಶ್ನೆ ಪತ್ರ. ಯಾವುದು ಸರಿಯಾದ ಉತ್ತರ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ವಿದ್ಯಾರ್ಥಿಯ ಕೆಲಸಗಳನ್ನು ಸಂಗ್ರಹವನ್ನು ಮಾಡ್ತಕ್ಕಂಥದ್ದನ್ನ ಪೋರ್ಟ್ಫೋಲಿಯೋ ಅಂತ ಕರಿತೀವಿ. ನೆಕ್ಸ್ಟ್, ಸೆಲ್ಫ್ ಅಸೆಸ್ಮೆಂಟ್ ಅಂದರೆ, ಸ್ವ ಮೌಲ್ಯಮಾಪನ ಅಂದರೆ ಏನು? ಶಿಕ್ಷಕ ತಾನೇ ಮೌಲ್ಯಮಾಪನ ಮಾಡಿಕೊಳ್ತಕ್ಕಂಥದ್ದು ಅಥವಾ ಶಿಕ್ಷಕ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು, ತಾನೇ ತನ್ನ ಕಲಿಕೆಯನ್ನು ಅಳಿತಕ್ಕಂಥದ್ದು. ನೆಕ್ಸ್ಟು ಸಹಪಾಠಿ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು, ಪೋಷಕ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು. ಯಾರು ಈ ಸೆಲ್ಫ್ ಅಸೆಸ್ಮೆಂಟ್ ಅಂದರೆ ಏನು, ಯಾರು ಮಾಡ್ತಾರೆ ಅನ್ನೋದಾದರೆ, ವ್ಯಕ್ತಿ ತನ್ನನ್ನು ತಾನೇ ಅಳತೆ ಮಾಡ್ಕೊಳ್ತಕ್ಕಂಥದ್ದು, ತನ್ನ ಕಲಿಕೆಯ ಬಗ್ಗೆ ತಾನೇ ಪರೀಕ್ಷೆಗಳನ್ನು ಮಾಡ್ತಕ್ಕಂಥದ್ದು, ನಾನು ಯಾವ ಮಟ್ಟದಲ್ಲಿದೆ ಅಂತ ತಿಳ್ಕೊಳ್ಳೋದನ್ನು ಸೆಲ್ಫ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಹಾಗಾಗಿ ಇದು ಸರಳ ಉತ್ತರ. ನೆಕ್ಸ್ಟ್, ಪೀರ್ ಅಸೆಸ್ಮೆಂಟ್ ಅಂದರೆ ಏನು? ಅಥವಾ ನಮ್ಮ ಪೇರ್ ಅಸೆಸ್ಮೆಂಟ್ ಅಂತಲೂ ಕೂಡ ಕರಿಬೋದು ಇದನ್ನ. ಪೇರ್ ಅನ್ನೋ ಪದ ಆದರೆ ನಿಮಗೆ ಭಾಳ ಬೇಗ ಅರ್ಥ ಆಗುತ್ತೆ. ಶಿಕ್ಷಕ, ಪೋಷಕ, ಸಹಪಾಠಿಗಳಿಂದ ಮೌಲ್ಯಮಾಪನ, ಸ್ವ ಮೌಲ್ಯಮಾಪನ.
ಪೀರ್ ಅಸೆಸ್ಮೆಂಟ್ ಅಂದರೆ ಸಹಪಾಠಿಗಳಿಂದ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು. ಸಹಪಾಠಿಗಳು ಏನು ಮಾಡ್ತಾರೆ ಅಂದರೆ ನಮ್ಮನ್ನು ಯಾವ ರೀತಿ ಇದ್ದೀವಿ ಅಂತ ಹೇಳ್ತಾರೆ. ಇದಕ್ಕೆ ಸಮಾಜ ಮಿತಿ ತಂತ್ರವನ್ನು ಕೂಡ ಬಳಸ್ತೀವಿ. ಈ ಒಂದು ಅಸೆಸ್ಮೆಂಟ್ ಮಾಡಬೇಕು ಅಂದರೆ ನಾವು ಸಮಾಜ ಮಿತಿ ತಂತ್ರವನ್ನು ಬಳಸ್ತೀವಿ. ನೆಕ್ಸ್ಟ್, ಇಷ್ಟು ಪ್ರಶ್ನೆಗಳನ್ನು ನಾವು ನಿಮ್ಮ ಮುಂದೆ ಈ ದಿನ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಸಮಾಜ ವಿಜ್ಞಾನ ಮತ್ತು ಕನ್ನಡ ಬೋಧನಾ ವಿಷಯಗಳ ಕುರಿತಂತೆ ಹಲವಾರು ದಿನಗಳಿಂದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ಸಮಾಜ ವಿಜ್ಞಾನ ವಿಷಯ HSTR ಮತ್ತು PST ಹುದ್ದೆಗಳಿಗೆ, GPSTR ಹುದ್ದೆಗಳಿಗೆ ಬೇಕು ಸಮಾಜ ವಿಜ್ಞಾನ ವಿಷಯ ಅಂತ. ಹಾಗಾಗಿ ನಾವು ಕೂಡ ಸಮಾಜ ವಿಜ್ಞಾನ ಶಿಕ್ಷಕರಾದ್ದರಿಂದ ಖಂಡಿತವಾಗ್ಲೂ ಆ ಒಂದು ಪ್ರಯತ್ನವನ್ನು ಮಾಡ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.